Welcome back. ಮೊಬೈಲ್ನಲ್ಲಿ ಈ ಅಪ್ಲಿಕೇಶನ್ ಇದ್ರೆ ತುಂಬಾ ಡೇಂಜರ್. jazz bike ಹೆಸರಿನ ಆನ್ಲೈನ್ ಅಪ್ಲಿಕೇಶನ್ ಇದು. ಈ ಆ್ಯಪ್ನಲ್ಲಿ ಹಣ ಹೂಡಿಕೆ ಮಾಡಿಸ್ಕೊಂಡು ಈಗ ಮೋಸ ಮಾಡಿದ್ದಾರಂತೆ. Breaking news. ನಮ್ ಜನ ಕೂಡ ಸುಮ್ಮನೆ ಇರಲ್ಲ. ಅಯ್ಯೋ ಜಾಸ್ತಿ ಬಡ್ಡಿ ಕೊಡ್ತಾರೆ, ಜಾಸ್ತಿ ದುಡ್ಡು ಬರುತ್ತೆ, ಇನ್ಯಾವುದೋ ಹೇಳಿ ಕೇಳಿ ಗೊತ್ತಿಲ್ಲದರ ಆ್ಯಪ್ಗೆಲ್ಲ ಇನ್ವೆಸ್ಟ್ ಮಾಡ್ತಾರೆ. ಪ್ರತಿದಿನ ಬಡ್ಡಿ ಕೊಡ್ತೀವಿ ಜಾಸ್ತಿ ಅಂತ ಭರವಸೆ ಕೊಡ್ತಾರೆ. ಮೊದಲು ಭರ್ಜರಿಯಾಗಿ ಕೊಡುಗೆ ಕೊಡ್ತಾರೆ jazz bike ಕಂಪನಿಯವರು. jazz bike ಕಂಪನಿ ಕೊಟ್ಟಂತಹ ವಿಳಾಸವೇ ನಕಲಿ, ಅಲ್ಲಿ ಇಲ್ವೇ ಇಲ್ಲ ಕಂಪನಿನೇ. jazz bike ಮಾಲೀಕ ಯಾರು ಅಂತ ಯಾರಿಗೂ ಗೊತ್ತೇ ಇಲ್ಲ. ಹಲವು ಯು ಪಿ ಐ ಅಕೌಂಟ್ಗಳಿಂದ ಹಣ ಹಂಚಿಕೆ ಆಗಿದೆ. ಬಡ್ಡಿ ಆಸೆಗೆ ಹೂಡಿಕೆ ಮಾಡಿದವರಿಗೆ ಈಗ ಫುಲ್ ಟೆನ್ಷನ್, because ಇಲ್ವೇ ಇಲ್ವೇ ಏನು ಗೊತ್ತೇ ಇಲ್ವೇ. ಈಗ ಕಳೆದೊಂದು ವಾರದಿಂದ ಆ್ಯಪ್ ಓಪನ್ ಆಗ್ತಾ ಇಲ್ಲ. Bengaluruನಲ್ಲಿ ಎರಡು ಸಾವಿರ ಜನಕ್ಕೆ ಎರಡು ಕೋಟಿ ಮೋಸ. ಓಹೋಹೋ. ಪೊಲೀಸ್ ಠಾಣೆ, ಸೈಬರ್ ಕ್ರೈಮ್ ಠಾಣೆಗೆ ದೂರು ಕೊಟ್ಟಿದ್ದಾರೆ. ಐದೂವರೆ ಸಾವಿರಕ್ಕೆ ಪ್ರತಿದಿನ ಮುನ್ನೂರ ನಲವತ್ತು ರೂಪಾಯಿ ಬಡ್ಡಿ ಕೊಡೋ ಆಮಿಷ ಒಡ್ಡಿದ್ರು. ಮೂವತ್ತೊಂದು ಸಾವಿರಕ್ಕೆ ಪ್ರತಿದಿನ ಸಾವಿರದ ಎಂಟುನೂರು ರೂಪಾಯಿ ಬಡ್ಡಿ ಹೆಂಗ್ ಕೊಡ್ತಾರ್ರಿ? ಏನು ಮ್ಯಾಜಿಕ್ ಮಾಡ್ತಾರೆ? ದುಡ್ಡು ಗಿಡದಲ್ಲಿ ಬೆಳೀತಾರ ಗೊತ್ತಿಲ್ಲ ಇವರೆಲ್ಲ. ನಮ್ಮ ಜನನೂ ಹಂಗೆ ಹೋಗ್ಬಿಡ್ತಾರೆ. ಲಕ್ಷಕ್ಕೆ ಪ್ರತಿದಿನ ಐದು ಎಷ್ಟು ಆರು ಸಾವಿರ ರೂಪಾಯಿ ಬಡ್ಡಿ. ಬಾ ಬಾ ಬಾ. ಮೂರು ಲಕ್ಷಕ್ಕೆ ಪ್ರತಿದಿನ ಹದಿನೆಂಟು ಸಾವಿರ ಬಡ್ಡಿ. ಪ್ರತಿದಿನ ಪ್ರತಿದಿನ ಮಕ್ಕಳ ಫೀಸ್ ಕಟ್ಟೋದಕ್ಕೆ ಕೂಡಿಟ್ಟಿದ್ದ ಹಣ ಆ ದುಡ್ಡು ಬರುತ್ತೆ ಅಂತ ಕೊಟ್ಟರು. ಮಕ್ಕಳ ಫೀಸ್ ಯಾರು ಕಟ್ಬೋದಾಗಿತ್ತಾ? ಫುಲ್ ಈಗ ಹಣ ಗುಳುಂ. ಜನರಿಗೆ ದೂರು ಕೊಟ್ಟಿದ್ದಾರೆ. ಮತ್ತೆ ನಿಮ್ ಗಮನಕ್ಕೆ ತರ್ತಾ ಇದ್ದೀವಿ, ಯಾರು ಇಷ್ಟು ದುಡ್ಡು ಕೊಡೋಕೆ ಸಾಧ್ಯನೇ ಇಲ್ಲ. ಮೂವತ್ತೊಂದು ಸಾವಿರಕ್ಕೆ ಸಾವಿರದ ಎಂಟುನೂರು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಒಂದ್ ಲಕ್ಷ ಕೊಟ್ರೆ ಆರು ಸಾವಿರ, ಮೂರು ಲಕ್ಷ ಕೊಟ್ರೆ ಹದಿನೆಂಟು ಸಾವಿರ. ಮಾಮೂಲಿ ಅವ್ರು ಯಾರು ಕೊಡೋಕ್ಕಾಗಲ್ಲ. ಇದು ಪ್ರತಿದಿನ ಪ್ರತಿದಿನದ ಬಡ್ಡಿ ಕೊಡೋದು. ಹಂಗಾಗಿ ಅಲ್ಲೆಲ್ಲೋ ಮಕ್ಕಳ ಫೀಸ್ಗೆ ಇಟ್ಟಿದ್ರು ದುಡ್ಡನ್ನ, ಇನ್ನೆಲ್ಲೋ ಇಟ್ಟಿದ್ರು, ಅದು ಇದು ಕೊಟ್ಬಿಟ್ರು, ಹಾ ಬರುತ್ತಲ್ಲ ದುಡ್ಡು ಅಂತ. ಇದು ಗೋವಿಂದ, ಅದು ಗೋವಿಂದ, ಫುಲ್ ಮೂರ್ನಾಮ ಟೋಪಿನೇ ಇದು. ಈಗ ಜನ ಹ್ಮ್ ಇದೆ ಕತೆ. ಇವಾಗ ನೋಡಿದ್ರೆ ಆ್ಯಪೇ ಓಪನ್ ಆಗ್ತಾ ಇಲ್ಲ, ದುಡ್ಡು ಇಲ್ಲ, ಮಕ್ಕಳ ಫೀಸ್ ಕಟ್ಟಂಗಿಲ್ಲ, ಇನ್ನು ಬೇರೆ ಬೇರೆ ಏನೇನು ಇಟ್ಕೊಂಡಿರ್ತಾರೆ ಕಷ್ಟಕ್ಕಾಗಲಿ ಅಂತ, ಅದೆಲ್ಲವೂ ಹೋಯ್ತೀಗ. ಇದು ಕತೆ. jazz bike ಆ ಕಂಪ್ನಿ ಅಡ್ರೆಸ್ಸು ನಕಲಿ, ಜನರೂ ಇಲ್ಲ, ಅವ್ರು ಯಾರು ಓನರು ಯಾರು ಏನು ಅದರದ್ರ ಬಗ್ಗೆ ಏನು ಗೊತ್ತೇ ಇಲ್ಲ, ಕುಲ ಗೋತ್ರ ಏನೂ ಇಲ್ವೇ ಇಲ್ಲ. ಈಗ ಇವರೆಲ್ಲ ದುಡ್ಡು ಹಾಕಿದ್ರು ಕೋಟಿಗಟ್ಟಲೆ, ಎಲ್ಲವೂ ಹೋಯ್ತು. Let's see ಪೊಲೀಸ್ನವ್ರು ಹೇಗೆ ಕಂಡುಹಿಡಿತಾರೆ ಏನಾಗುತ್ತೆ ಅಂತ. ಸೈಬರ್ ಕ್ರೈಮ್ಗೆ ಇಲ್ಲಿ ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನನ್ನ ಸಹೋದ್ಯೋಗಿ ಶರಣು ಹಂಪಿ ಗೊತ್ತಾದ್ಮೇಲೆ ಅಲ್ಲಿ ಹೋಗಿ ಅಲ್ಲಿ ಮಾತಾಡ್ಸಿದ್ದಾರೆ, ಏನೇನಾಯ್ತು ಅಂತ ತೋರಿಸಿದ್ದಾರೆ, ಎಕ್ಸ್ಪ್ಲೇನ್ ಮಾಡಿದ್ದಾರೆ. Over to you Sharanu Hampi.
ಮೋಸ ಹೋಗೋರು ಎಲ್ಲಿವರೆಗಿರ್ತಾರೋ ಮೋಸ ಮಾಡೋರು ಅದೇ ರೀತಿಯಾಗಿರ್ತಾರೆ. ಬೇರೆ ಬೇರೆ ವೇಷಗಳನ್ನು ಹಾಕಿ ಮೋಸ ಮಾಡುವಂಥ ಕಲೆ ಏನಿದೆ ಇದು ಮುಂದುವರೆದಿದೆ. ಅದರಲ್ಲೂ ಕೂಡ ಆನ್ಲೈನ್ ಯುಗದಲ್ಲಿ ಅತಿ ಹೆಚ್ಚು ಫ್ರಾಡ್ ಕೇಸ್ಗಳಾಗ್ತಾ ಇದ್ದಾವೆ. ಅದರಲ್ಲೂ ಕೂಡ ಪ್ಲೇಸ್ಟೋರಲ್ಲಿ ಇಲ್ಲದೆ ಇರುವಂಥ ಸಾಫ್ಟ್ವೇರ್ಗಳು ಈಗ cheating ಕೇಸ್ಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಬನ್ನಿ, ಅವರೇ ಇದ್ದಾರೆ, ಅವರು ಕಂಪ್ಲೇಂಟ್ ಕೊಡ್ಲಿಕ್ಕೂ ಕೂಡ ಮುಂದಾಗಿದ್ದಾರೆ. ಸರ್, ಯಾವ ಕಂಪನಿ ಸರ್, ಹೇಗೆ ಮೋಸ ಆಗಿದೆ, ಹೇಗೆ ಮೋಸಕ್ಕೊಳಗಾದ್ರಿ ನೀವು?
ಸರ್, ಇದು jazz bike ಅಂತ ಒಂದು ಕಂಪನಿ. ಇದು ಯಾವ ರೀತಿಲಿ ಮಾರ್ಕೆಟ್ಗೆ ಬಂದಿದ್ದಾರೆ ಅಂತಂದರೆ, ಇವರು ಚೈನ್ ಲಿಂಕ್ ಥರ. ಮುಂಚೆ ಎಲ್ಲ ನೀವು ನೋ ಕೇಳಿರ್ಬೋದು, ಆವಾಗ ಕ್ಯೂ ಆ್ಯಂಡ್ ಕ್ಯೂ ಕ್ವೆಸ್ಟ್ ಅಂತ. ಸೊ ಇದೆಲ್ಲ ಬಿಫೋರ್ ಈ ಡಿಜಿಟಲ್ ಮೀಡಿಯಾ ಇರೋಕ್ಕೂ ಮುಂಚೆ ನೀವು ಒಬ್ರನ್ನ ಸೇರಿಸಿ ನಿಮ್ಮ ಕೈ ಕೆಳಗಡೆ ಇನ್ನಿಬ್ರನ್ನ ಸೇರಿಸಿ, ಅದೇ ಥರ ಇವರು ಡಿಜಿಟಲ್ ಮೀಡಿಯಾದಲ್ಲಿ ಬಂದಿದ್ದಾರೆ. ಇದು ಯಾವ ರೀತಿಲಿ ನಮಗೂ ಸಹ ಇಂಟ್ರೊಡಕ್ಷನ್ ಆಯ್ತಪ್ಪ ಅಂತಂದರೆ, ಇದೇ ಥರ ಚೈನ್ ಲಿಂಕ್ ಮುಖಾಂತರ. ನಮಗೆ ಏನು ಮೋಸ ಆಗಿದೆ ಅಂದರೆ, ನಾವು ಇದಕ್ಕೆ ಇನ್ವೆಸ್ಟ್ಮೆಂಟ್ jazz bike ಕಂಪನಿ ಅನ್ನೋದಕ್ಕೆ five thousand five hundred rupees investment ಮಾಡಿದ್ರೆ ಪ್ರತಿದಿನ ಮುನ್ನೂರ ನಲ್ವತ್ತೆಂಟು ರೂಪಾಯಿ ಬರುತ್ತೆ ಅಂತ ಹೇಳಿ ಆ ಆ್ಯಪಲ್ಲಿ ಆತ ಅದನ್ನು ಇಂಟ್ರೊಡಕ್ಷನ್ ಮಾಡಿದ್ದಾನೆ. ಪ್ರತಿ ಗಂಟೆ ಹದಿನಾಲ್ಕು ರೂಪಾಯಿ ಮತ್ತು ಐವತ್ತೊಂಬತ್ತು ಪೈಸೆನೋ ಬರುತ್ತೆ ಅಂತ. ಸೊ ಇದು ಎವ್ರಿ ಅವರ್ ಅದೇ ಥರ ಬರೋದಕ್ಕೆ ಶುರು ಆಯಿತು. ಇದನ್ನು ನಾವು ಹಾಕೊಂಡಿದ್ದು ಒಂದು ಹತ್ತು ದಿನಕ್ಕೆ ಹದಿನೈದು ದಿನಕ್ಕೆ ನಾವು ಅಮೌಂಟ್ನ ವಿಡ್ರಾ ಮಾಡ್ತಿರ್ಬೇಕಾದ್ರೆ ಅದು ನಮಗೆ ವಿಡ್ರಾ ಅಕೌಂಟಿಗೆ ಬರೋಕ್ಕೆ ಶುರು ಆಯಿತು. ನಮಗೆ ಏನು ನಂಬಿಕೆ ಬಂತಪ್ಪ ಅಂತಂದರೆ, ಓ ಇವನು ಕರೆಕ್ಟಾಗಿ ಪೇ ಮಾಡ್ತಿದ್ದಾನೆ.
ಎಷ್ಟು ದುಡ್ಡು ಹಾಕಿದಿರಿ?
ಸರ್, ನಾನು ಇದಕ್ಕೆ ಒಂದು ಲಕ್ಷ ಹಾಕಿದ್ದೀನಿ. ಒಂದು ಲಕ್ಷ ಹಾಕಿ ನನಗೆ ಅದರಲ್ಲಿ ಇಪ್ಪತ್ತೇಳು ಸಾವಿರ ಲಾಸ್ ಆಗಿದೆ.
ಮೇಡಮ್, ತಾವು ಎಷ್ಟು ಹಾಕಿದಿರಿ? ಯಾವಾಗ ಕ್ಲೋಸ್, ಏನು ಆ್ಯಪೇ ಓಪನ್ ಆಗ್ತಾ ಇಲ್ವಾ?
ಇಲ್ಲ ಸರ್, ಸೋಮವಾರ ಕ್ಲೋಸ್ ಆಗಿದೆ. ನಾನು ಇನ್ ಫಸ್ಟ್ ಇನ್ವೆಸ್ಟ್ಮೆಂಟ್ ಮಾಡಿದ್ದು five hundred rupees sir. Five hundred ರುಪೀಸ್ಗೆ per day thirty. Two days ಆದಮೇಲೆ ಬರ್ತಾ ಇದೆಯಲ್ಲ ಅಂತ ಹೇಳ್ಬಿಟ್ಟು ಫೈವ್ ತೌಸಂಡ್ ಫೈವ್ ಹಂಡ್ರೆಡ್ ಹಾಕಿದೆ. Five thousand five hundred per day three three forty eight ಬರ್ತಾಯಿತ್ತು. ಅದರಿಂದ ಸ್ವಲ್ಪ ಒಂದು ಒನ್ ವೀಕ್ ಆದಮೇಲೆ ನಮ್ಮ ಅಮೌಂಟ್ ಡ್ರಾ ಮಾಡ್ಕೊಳ್ಳೋಕೆ ಹೋಗ್ತಿದ್ವಿ. ನಮ್ಮ ಅಮೌಂಟೆಲ್ಲ ಡ್ರಾ ಮಾಡ್ಕೊಳ್ಳೋದ್ರಿಂದ ನಮ್ಮ ಅಕೌಂಟಿಗೆ ಬರ್ತಾ ಇರೋದ್ರಿಂದ ನಮ್ಗೆ ಇನ್ನೂ ಸ್ವಲ್ಪ ಏನೋ ಖರ್ಚಿಗಾಗುತ್ತೆ. ಈ ಕೊರೋನಾದಲ್ಲಿ ಮಕ್ಕಳ ಫೀಸ್ ಕಟ್ಬೋದು, ಮನೆ ಖರ್ಚಿಗಾಗುತ್ತೆ, ಸ್ಯಾಲ್ರಿಗಳು ಬರ್ತಾ ಇಲ್ಲ, ತುಂಬ ಕಷ್ಟ ಕಾಲದಲ್ಲಿದ್ದೀವಲ್ಲ ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಅಪ್ಗ್ರೇಡ್ ಮಾಡಿಕೊಂಡ್ರೆ ಇನ್ನೂ ಜಾಸ್ತಿ ಬರುತ್ತೆ ಅನ್ನೋದು ಇದಕ್ಕೋಸ್ಕರ ನಾವು ಮೂವತ್ತೊಂದು ಹಾಕಿದ್ವಿ. ಮೂವತ್ತೊಂದುವರೆ ಹಾಕಿದ್ರೆ ಅದು ರಿವಾರ್ಡ್ಸ್ ಜಾಸ್ತಿ ಕೊಡ್ತಾರೆ ಅಂತ ನಾವು ಎಲ್ಲರಿಗೂ ಇಂಟ್ರೊಡ್ಯೂಸ್ ಮಾಡೋಕೆ ಬೇರೆ ಹೋಗ್ತೀವಿ. ಲೇಡೀಸ್ ಅಲ್ವಾ, ಒಬ್ಬರಿಂದ ಒಬ್ಬರಿಗೆ ಎಲ್ಲ ಹರಡ್ಕೊಂಡು ಹೋಗ್ತಾ ಇರುತ್ತೆ.
ಅಲ್ಲ, ಇಂಟ್ರೊಡ್ಯೂಸ್ ಮಾಡಿದ್ರೆ ಜಾಸ್ತಿ ದುಡ್ಡು ಬರುತ್ತೆ ಅಂತ ಏನಾದರೂ ಇದೆಯಾ?
ಹೌದು, ಇಂಟ್ರೊಡ್ಯೂಸ್ ಮಾಡಿದಾಗ ನಾವು ಇನ್ನೂ ಒಬ್ರಿಗೆ ಮಾಡಿದಾಗ ಪರ್ ಅವರ್ಗೆ ಒನ್ ಪಾಯಿಂಟ್ ಸೆವೆನ್ ಫೋರ್ ಬರುತ್ತೆ.
ಹಾಕಿರೋದು, ಇನ್ವೆಸ್ಟ್ ಮಾಡಿರೋದು?
ನಾನು ಟೂ ಲ್ಯಾಕ್ ಫಿಫ್ಟಿ ತೌಸಂಡ್ ಹಾಕಿದ್ದೀನಿ ಸರ್ ಟೋಟಲ್ ಆಗಿ.
ಈಗ ಎಷ್ಟು ದಿನ ಆಯ್ತು ಕ್ಲೋಸ್ ಆಗಿ ಅದು?
ಮಂಡೇ ಕ್ಲೋಸ್ ಆಗಿದೆ. ಮಂಡೇ ತ್ರೀ ಫಿಫ್ಟಿಗೆ full close sir, server close.
So ಮುಂದೆ ಏನು ಮಾಡ್ಬೇಕಂತಿದ್ದೀರಾ ಮೇಡಮ್?
ಮುಂದೆ ಫೈಟ್ ಮಾಡೋಣ, ಇಲ್ಲ ಇಂಥ ಜ ಜನಗಳ ಯಾರು ಇಂಟ್ರೊಡ್ಯೂಸ್ ಮಾಡಬಾರ್ದು, ಯಾರು ಜನಗಳು ಇಂಥವೆಲ್ಲ ನಂಬಾರ್ದು.
ಸರ್, ತಾವು ಎಷ್ಟು ಹಾಕಿದ್ರಿ, ಹೇಗೆ ಪರಿಚಯ ಆಯಿತು, ಎಷ್ಟು ಜನ ಹಾಕಿದ್ದಾರೆ ಈ ರೀತಿ?
ಇದು ಸೇಮ್ ಈಗ ಒಂದು ಆ್ಯಪ್ ಲಿಂಕ್ ಮೂಲಕನೇ ಬಂದಿದ್ದು. ಸೊ ನಾನು ಅವಾಗ ಸ್ಟಾರ್ಟಿಂಗ್ ಐದುವರೆ ಸಾವಿರ ರೂಪಾಯಿ ಹಾಕಿದೆ. ಆಮೇಲೆ ಆಮೇಲೆ ಲಾಸ್ಟ್ ಬಿಟ್ಟು ಇಲ್ಲಂದ್ರೆ ನಾನು ಒಂದು ಮೂರುವರೆ ಲಕ್ಷ ತನಕ ಹಾಕಿದ್ದೀನಿ. ಮೂರುವರೆ ಲಕ್ಷ ರೂಪಾಯಿ ನನ್ನ ಲಾಸಲ್ಲೇ ಇದೆ.
ಏನಾದರೂ ರಿಕವರ್ ಮಾಡ್ತೀವಿ, ನಿಮಗೆ ದುಡ್ಡು ಕೊಡ್ತೀವಿ ಅಂತ ಹೇಳಿ?
ಸರ್, ಏನು ಮೆಸೇಜ್ ಬಂದಿಲ್ಲ. ಸೊ Bengaluru ಒಂದರಲ್ಲೇ ಹೆಚ್ಚು ಕಮ್ಮಿ ಒಂದು ಎರಡು ಸಾವಿರ ಜನ ಹಾಕಿದ್ದಾರೆ. ಹೆಚ್ಚು ಕಮ್ಮಿ ಒಂದು ಹತ್ತು ಕೋಟಿ ಮೇಲೆ ಇದಾಗಿದೆ. ಸೊ ನಿಮ್ಗೆ ಇಲ್ಲೊಂದು ಇದು ಇದು ತೋರಿಸ್ಬೇಕು ಅಂದರೆ, ಸೊ ನೋಡಿ ಇಲ್ಲಿ ಪ್ರತಿ ಟ್ರಾನ್ಸಾಕ್ಷನ್ನಿಗೆ ಹೊಸ ಹೊಸ ಕಂಪನಿ ಕ್ರಿಯೇಟ್ ಮಾಡಿದ್ದಾರೆ. ಸಿ ಎಸ್ ಟೆಕ್ನಾಲಜಿ ಕಂಪನಿಗೆ ಹೋಗಿದೆ.
ಮಾಮೂಲಿ ಎಲ್ಲ ಆ್ಯಪಲ್ಲಿರೋ ವ್ಯಾಲೆಟ್ ಥರ. ಸೊ ಅಲ್ಲಿ ಅಮೌಂಟ್ ನಿಮ್ಮದು ಡೈಲಿ ಆ್ಯಡ್ ಆಗ್ತಾ ಹೋಗುತ್ತೆ. ನಾವೇನು ಅಂದ್ಕೊಂಡು ನಂಬಿದ್ವಿ, ಇದು ಹೆಂಗೂ ವ್ಯಾಲೆಟಲ್ಲಿದೆ, ಯಾವಾಗ ಬೇಕಾದ್ರೂ ವಿತ್ಡ್ರಾ ಮಾಡ್ಕೋಬೋದು ಅಂತ.
ಇದು ಆ, ಬರೀ Bengaluru city ಒಂದರಲ್ಲೇ ಹತ್ತು ಕೋಟಿ ಹೆಚ್ಚು ಹಣ, ಎರಡು ಸಾವಿರಕ್ಕೂ ಹೆಚ್ಚು ಜನ ಮೋಸಕ್ಕೊಳಗಾಗಿದ್ದಾರೆ ಅಂತ ಹೇಳಿ ಮಾಹಿತಿ ಬರ್ತಾ ಇದೆ. ಕಂಪ್ಲೇಂಟ್ ಕೊಡ್ಲಿಕ್ಕೂ ಕೂಡ ಈಗ ಮುಂದಾಗಿದ್ದಾರೆ. ಬೆಂಗಳೂರಿಂದ ಶರಣು ಹಂಪಿ, News eighteen Kannada.